ಎಲ್ರಿಗೂ ಮತ್ತೊಮ್ಮೆ Hemalathachandan YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ಶಿವರಾತ್ರಿ ಹಬ್ಬ ಇರೋದ್ರಿಂದ ಮಾರ್ಕೆಟಿಗೆ ಹೋಗಿ ನಾನೇ ಸಾಮಾನೆಲ್ಲ ತೊಗೊಬಂದೆ. ನಮ್ಮ ಮನೆಯವ್ರು ಬ್ಯುಸಿ ಇದ್ದರು, ಹಾಗಾಗಿ ಕೆಲಸ ಎಲ್ಲ ಮಾಡಬೇಕು. ಅದೇ ಕಾರಣಕ್ಕೆ ನನ್ನ ಮಗನ ಮಲಗಿಸೋಕೆ ಹೇಳ್ದೆ, ಮಲಗಿಸ್ತಿದ್ದಾರೆ. ಅದು ಆಟ ಆಡಿಕೊಂಡು ಮಲಗಿಸ್ತಿರೋದು ಇವರು, ಅಪ್ಪ ಮಗ ಇಬ್ಬರೂ. ಅವ್ನು ಮಲಗಿದ ನಂತರ ನಾನು ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ನೈಟೇನೆ ಕೆಲಸ ಎಲ್ಲ ಮುಗಿಸಿದ್ರೆ ನನಗೆ ಬೆಳಗ್ಗೆಗೆ ಈಸಿ ಆಗುತ್ತೆ ಅಂತ ಹೇಳಿ ನಾನು ರಾತ್ರಿನೇ ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡೆ. ಅವನು ಏನು ಮಾಡ್ತಾನೆ ಅಂದರೆ, ಒಂದೊಂದು ಸತಿ ಅವ್ನ ಮೂಡ್ ಚೆನ್ನಾಗಿದ್ದಾಗ ಸುಮ್ಮನೆ ಇರ್ತಾನೆ ಟಿವಿ ಹಾಕ್ಕೊಟ್ರೆ. ಇಲ್ಲಾಂದರೆ ಅಮ್ಮ ಎತ್ಕೋ, ಅಮ್ಮ ಎತ್ಕೋ, ಅಮ್ಮ ಅತ್ಕೊಡು, ಅಮ್ಮ ಇತ್ಕೊಡು ಅಂತೇಳಿ ಸೊಂಟದ ಮೇಲೆ ಬೀಳ್ತಾನೆ. ಹಾಗಾಗಿ ಎಷ್ಟಾಗುತ್ತೆ ಅಷ್ಟನ್ನು ಕೆಲಸ ಎಲ್ಲನೂ ರಾತ್ರಿನೇ ಮುಗಿಸ್ಕೊಂಡ್ರೆ ನಮಗೂ ಈಸಿ ಆಗುತ್ತಲ್ವಾ ಬೆಳಗ್ಗೆ ಎದ್ದು ಬೇಗ ಪೂಜೆ ಮಾಡೋಕ್ಕೆ. 9 ಗಂಟೆ ಅಷ್ಟರೊಳಗಡೆ ಪೂಜೆ ಮುಗಿಸ್ಬೇಕಿತ್ತು, ಹಾಗಾಗಿ ನಾನು ನೈಟೇ ಕೆಲಸ ಎಲ್ಲನೂ ಮುಗಿಸ್ಕೊಂಡೆ. ಸಿಂಕ್ ಎಲ್ಲನೂ ತೊಳೆದಾದ ನಂತರ ಇಲ್ಲಿ ನಾನು ನಂದು ಸ್ಟೋರೇಜ್ ಬಾಕ್ಸ್ ಇತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದು ರೋಡ್ ಸೈಡ್ ಮನೆ ಆಗಿರೋದ್ರಿಂದ ನಮ್ಮದು ತುಂಬ ಧೂಳು ಬರುತ್ತೆ, ಎಷ್ಟು ಕ್ಲೀನ್ ಮಾಡಿದ್ರು ಕಿಟಕಿ ಸಣ್ಣ ಸಂದಿಲೆಲ್ಲ ಧೂಳು ಬರುತ್ತೆ. ನೋಡಿ, ಈ ಥರ ಇಷ್ಟು ಮೆಸ್ಸಿಯಾಗಿದೆ ಅಂತ ಹೇಳಿ ಇದನ್ನು ಕ್ಲೀನ್ ಮಾಡೋ ಅಷ್ಟರೊಳಗೆ ಸಾಕು ಸಾಕಾಗೋಯ್ತು. ಇದಾಗಲೇ ಒಂದು ಕ್ಲೀನ್ ಮಾಡಿ ಒರೆಸಿ ಒಂದು ತಿಂಗಳೂ ಆಗಿಲ್ಲ, ಆಗಲೇ ನೋಡಿ ಎಷ್ಟು ಗಲೀಜಾಗಿದೆ ಅಂತ ಹೇಳಿ. ಈ ಥರ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿದೆ. ಫೈನಲ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಆರ್ಗನೈಸೇಷನು. ಎಲ್ಲ ಕೆಲಸ ಮುಗಿಸಿದ ನಂತರ ನೈಟೇ ಸ್ವಲ್ಪ ಕಸ ಎಲ್ಲನೂ ಹೊಡೆದೆ. ರಾತ್ರಿ ಟೈಮು ಕಸ ಗುಡಿಸ್ಬಾರ್ದು ಅಂತ ಹೇಳ್ತಾರೆ, ಆದರೂ ತುಂಬ ಗಲೀಜಾಗಿತ್ತಲ್ಲ, ಎಲ್ಲನೂ ಕ್ಲೀನ್ ಮಾಡಿತ್ತು, ಹಾಗಾಗಿ ಕಸನೂ ಹೊಡ್ಕೊಂಡೆ. ರಾತ್ರಿ ಟೈಮ್ ಕಸನ ಬಾಚಬಾರ್ದು ಅಂತ ಹೇಳ್ತಾರೆ, ಆದರೆ ನಾನು ನನ್ನ ಮಗ ಎದ್ದಾಗ ಅವನು ಅದನ್ನೆಲ್ಲ ಅವರಾಗ್ತಾನೆ ಅಂತ ಹೇಳಿ ಬಾಚಿ ಕಸನ ಒಳಗಡೆನೇ ಇಟ್ಕೊಂಡೆ, ಆಚೆ ಇಡಲಿಲ್ಲ. ಕಸ ಎಲ್ಲ ಗುಡ್ಸೋದ ನಂತರ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ಕಡಲೆ tamta ಮಾಡೋಕ್ಕೆ ಶುರು ಮಾಡಿದೆ. ಈ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಹೋಗಿ ನೋಡಿ. ತುಂಬ ಈಸಿಯಾಗಿ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ, ತುಂಬ ಈಸಿ ಮೆಥಡಲ್ಲಿ ತೋರಿಸಿದ್ದೀನಿ, ಹೋಗಿ ನೋಡಿ ಇಂಟ್ರೆಸ್ಟ್ ಇದ್ದರೆ. ಶಿವನಿಗೆ ಇಷ್ಟವಾದಂತಹ ತಿಂಡಿ ಈ ಕಡಲೆ tamta, ಹಾಗಾಗಿ ದೇವರ ನೈವೇದ್ಯಕ್ಕೆ ಅಂತ ಹೇಳಿ ಮಾಡ್ತಿದ್ದೀನಿ. ಬೆಳಗ್ಗೆ ಎದ್ದು ಮಾಡೋ ಅಷ್ಟರೊಳಗೆ ಲೇಟಾಗುತ್ತೆ, ನನ್ನ ಮಗಂದು ಕಾಟ ತಡ್ಕೊಂಡು, ಹಾಗಾಗಿ ರಾತ್ರಿನೇ tamta ಎಲ್ಲನೂ ಮಾಡಿಟ್ಟೆ. ಬಟಾಣಿ ಕಾಳನ್ನು ಸುಳ್ಕೊಂಡೆ, ಬೆಳಗ್ಗೆದ್ದು ಪಲಾವ್ ಮಾಡೋಕ್ಕೆ ಲೇಟಾಗುತ್ತೆ ಅಂತ ಹೇಳಿ ಎಲ್ಲ ಮುಗಿಸಿ ಮಲಗೋ ಅಷ್ಟರೊಳಗೆ 12:30 ಆಗಿತ್ತು ಟೈಮು. ನೋಡಿ ಇಲ್ಲಿ ಬೆಳಗ್ಗೆ ನಾನು 5 ಗಂಟೆಗೆ ಎದ್ದೇಳಬೇಕು ಅಂತೇಳಿ ಅಲಾರಾಮ್ ಇಟ್ಟಿದ್ದೆ, ಆದರೆ ಎದ್ದೇಳೋಕ್ಕಾಗ್ಲಿಲ್ಲ. 6:15ಗೆ ಎದ್ದೆ. ಇನ್ನೂ ಸೂರ್ಯ ಬಂದಿರಲಿಲ್ಲ, ಆಗ್ತಾನೆ ಉದಯಿಸ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಹಾಗೆ ಒಂದು ಸಿಂಪಲಾಗಿ ಒಂದು ರಂಗೋಲಿ ಹಾಕಿದೆ. ನಂಗೆ ರಂಗೋಲಿ ಹಾಕಕ್ಕೆ ಬರಲ್ಲ, ಸಿಂಪಲಾಗಿ ಹೇಗೆ ಬರುತ್ತೋ ಹಾಗೆ ಹಾಕ್ದೆ. ಹಾಗೆ ರಂಗೋಲಿ ಎಲ್ಲ ಹಾಕಿದ್ಮೇಲೆ ಕಸ ಗುಡಿಸ್ಕೊಂಡು ಮನೆ ಒರೆಸೋಕ್ಕೆ ಅಂತ ಹೇಳಿ ಮ್ಯಾಟೆಲ್ಲ ತೆಗ್ದು ಆಚೆ ಹಾಕೋತಿದ್ದೀನಿ. ರಾತ್ರಿನೇ ನಾನು ಎಲ್ಲ ಕೆಲಸ ಮುಗಿಸಿದ್ರಿಂದ ನನಗೆ ಬೆಳಗ್ಗೆ ಅಷ್ಟು ರಿಸ್ಕ್ ಅಂತ ಅನ್ನಿಸ್ಲಿಲ್ಲ. ಪಟ ಪಟ ಅಂತ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡೆ. ನಾವು ಸಾಮಾನ್ಯವಾಗಿ ಈ ಹಬ್ಬದ ಟೈಮ್ಗಳಲ್ಲಿ ರಾತ್ರಿನೇ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಬಿಟ್ರೆ ಬೆಳಗ್ಗೆ ಟೈಮು ಹಬ್ಬ ಮಾಡೋಕ್ಕೆಲ್ಲ ಅಷ್ಟು ರಿಸ್ಕ್ ಅಂತ ಅನಿಸಲ್ಲ. ನೋಡಿ, ಧೂಳು ಇಲ್ಲ, ಆದರೂ ಒಂದು ಸತಿ ಗುಡಿಸ್ಬೇಕಲ್ಲ ಅನ್ನೋ ಕಾರಣಕ್ಕೋಸ್ಕರ ಗುಡಿಸ್ತಾ ಇದ್ದೀನಿ. ನಿಮಗೂ ಅಷ್ಟೇ ಒಂದು ಟಿಪ್ಸ್ ಏನಂದರೆ, ಹಬ್ಬದ ಟೈಮಲ್ಲೆಲ್ಲ ಅಂದರೆ ಸಾಮಾನ್ಯವಾಗಿ ನಿಮ್ಮಲ್ಲಿ ಏನಾದ್ರು ಫಂಕ್ಷನ್ ಇರೋ ಟೈಮಲ್ವ ರಾತ್ರಿನೇ ಆದಷ್ಟು ಎಷ್ಟು ಕೆಲಸ ಆಗುತ್ತೆ ಅಷ್ಟು ಕೆಲಸನ ಮುಗಿಸ್ಕೊಬಿಡಿ. ಆಗ ಬೆಳಗ್ಗೆ ಮಾಮೂಲಿ ಏನು ಮಾಡಬೇಕು ಆ ಕೆಲಸಕ್ಕೆಲ್ಲ ಈಸಿ ಆಗುತ್ತೆ, ಮತ್ತು ಬೇಗ ಬೇಗ ಪೂಜೆ ಎಲ್ಲನೂ ಮುಗಿಸ್ಬೋದು. ಏನು ಗೊತ್ತಾ, ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಹೇಮಾ ವೇದಿಕಾ ಅಂತ ಹೇಳಿ, ಅಲ್ಲೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಇಲ್ಲಿ ಮನೆಯೆಲ್ಲ ಒರೆಸಾದ ನಂತರ ನಮ್ಮ ಮನೆಯವ್ರಿಗೆ ನಾನು ಸ್ನಾನಕ್ಕೆ ಹೋಗ್ತೀನಿ ಅಂತ ಹೇಳಿ ತೋರಣ ಕಟ್ಟೋಕ್ಕೆ ಅಂತ ಹೇಳಿಬಿಟ್ಟು ಹೋದೆ. ಅಪರೂಪಕ್ಕೆ ಈ ಥರ ಕೆಲಸ ಮಾಡಿಕೊಡೋದು, ಯಾವಾಗಲೂ ಈ ಥರ ಕೆಲಸ ಮಾಡಿಕೊಡಲ್ಲ. ದೇವ್ರ ಪೂಜೆ ಮಾಡೋದು ಇದೆಲ್ಲ ಅವ್ರಿಗಾಗಲ್ಲ, ನಾನು ಬಲವಂತದಿಂದ ಮಾಡಿಸ್ಬೇಕು. ಹಾಗೆ ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ಪಲಾವ್ ಮಾಡಿಕೊಂಡೆ. ಇದು ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ. ಎಷ್ಟು ಸಿಂಪಲಾಗುತ್ತೋ ಅಷ್ಟು ಸಿಂಪಲ್ಲಾಗಿ ದೇವ್ರ ಪೂಜೆನ ಮುಗಿಸ್ಕೊಂಡೆ. ಗರ್ಕೆ ಹಾಗೆ ತುಂಬೆ ಹೂವು, ಬಿಲ್ಪತ್ರೆ, ಎಕ್ಕದ ಹೂವೆಲ್ಲನೂ ಇಟ್ಟು, ಶಿವಂದು ಫೋಟೋ ಇಲ್ಲ ನಮ್ಮ ಮನೇಲಿ, ದೇವ್ರನ್ನ ಮನದಲ್ಲೇ ನೆನೆಸ್ಕೊಂಡು ಪೂಜೆನ ಮಾಡಿದೆ. ನಂತರ ಇಲ್ಲಿ ನಾನು ದೇವರಿಗೆ ಹರಕೆ ಇತ್ತು ತೀರಿಸೋದು, ಹಾಗಾಗಿ ಇಲ್ಲೇ ನಮ್ಮೂರ ಹತ್ರನೇ ಬ್ರಹ್ಮಲಿಂಗೇಶ್ವರ ಅಂತ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾನು, ನಮ್ಮ ಪಾಪು, ನಮ್ಮ ಮನೆಯವರು. ಆ ದೇವಸ್ಥಾನದಲ್ಲಿ ಸುಮಾರು ಲೆಕ್ಕನೇ ಇಲ್ಲ, ಒಂದು ಸಾವಿರಾರು ಜನ ಅಂತ ಅನಿಸುತ್ತೆ. ಅಷ್ಟು ಜನಕ್ಕೆ ಈ ಶಿವರಾತ್ರಿ ಕಳೆದ ಮರುದಿನ ಅನ್ನದಾನ ನಡೆಯುತ್ತೆ. ಎಷ್ಟು ಸಾವಿರಾರು ಜನ ಬರ್ತಾರೆ ಅಂದರೆ ಬೂನಹಳ್ಳಿ ಸುತ್ತಮುತ್ತ ಇರೋ ಎಷ್ಟು ಹಳ್ಳಿಗಳಿದೆ ಅಷ್ಟು ಹಳ್ಳಿಗಳಿಂದ ಜನ ಬರ್ತಾರೆ. ಹಾಗೆ ದಾನಿಗಳು ಅಷ್ಟೇ ತುಂಬ ದಾನ ಕೊಡ್ತಾರೆ ಅಲ್ಲಿಗೆ. ಪೂಜೆ ಎಲ್ಲ ಮುಗಿಸಿದ ನಂತರ ದೇವಸ್ಥಾನದ ಹತ್ರ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ನಮ್ಮ ಮನೆಯವ್ರಿಗೆ ನೋಡಿ ಯಾವ ರೀತಿ ವಿಭೂತಿ ಹಾಕಿದ್ದಾರೆ ಅಂತ ಹೇಳಿ ನೋಡಿ ನಗು ಬರ್ತಿದೆ ನನಗೆ. ಹಾಗೆ ಹೊರಟ್ವಿ. ಇಲ್ಲೊಂದು ಕೆರೆ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡೆ. ಇದ್ರದ್ದೇ ಒಂದು ಇತಿಹಾಸ ಇದೆ, ನೆಕ್ಸ್ಟ್ ಯಾವಾಗಲಾದ್ರು ಇದೊಂದು ಹೇಳ್ತೀನಿ. ಹಾಗೆ ಪೂಜೆ ಎಲ್ಲ ಮುಗಿಸಿದ ನಂತರ ಮನೆಗೆ ಬಂದ್ವಿ. ಸಂಜೆ ಅಡುಗೆ ನುಗ್ಗೆಕಾಯಿ ಸಾಂಬಾರೆಲ್ಲ ಮಾಡಿದ್ದೆ. ಊಟ ಎಲ್ಲ ಮುಗಿಸಿದ ನಂತರ ಈ ಥರ ಸನ್ಸೆಟ್ ಆಗ್ತಿತ್ತು, ಅದನ್ನೊಂದು ಕ್ಲಿಪ್ಪಿಂಗ್ ತಗೊಂಡೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.